ಹಾಯ್ ಹಲೋ ನಮಸ್ಕಾರ, ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. Welcome to Chaitra vlogs in Kannada. So ಇವತ್ತು ಮಧ್ಯಾಹ್ನದಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಪಾಪುನ ಡೇಕೇರಿಂದ ಕರ್ಕೊಂಡು ಬಂದು ಅವನಿಗೆ ಮೆಂತೆ ಮುದ್ದೆ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಮಾಡ್ಕೊಡ್ತಾ ಇದ್ದೆ.
ಏನು ಮಾಡ್ತಿದ್ದೀರಾ ಸರ್ ಇಲ್ಲಿ?
ಹಾಗೆ ಇವತ್ತು ತುಂಬ ಪ್ಲ್ಯಾನ್ಸ್ ಇದೆ.
ಏನು ಮಾಡ್ತಿದ್ದೀರಾ?
ಹಾಗೆ ಇವತ್ತು ಎಲ್ಲಿಗೆಲ್ಲ ಹೋಗ್ತೀವಿ ಅದೆಲ್ಲ ನಾನು ಕಂಪ್ಲೀಟ್ ವ್ಲಾಗಲ್ಲಿ ತೋರಿಸ್ತೀನಿ.
ಏನು ತಿಂದ್ರಿ ಈಗ?
ಸೊ ವಿಡಿಯೋನ ಸ್ಕಿಪ್ ಮಾಡದೆ ಕಂಪ್ಲೀಟಾಗಿ ನೋಡಿ.
ಹಾಂ,
ಚಪಾತಿ ಪಂಟೆ.
ಏ ಅಲ್ಲಪ್ಪ, ಏನು ತಿಂದ್ರಿ ಇವಾಗ? ಒಂದು ಸ್ಪೂನು
ಮುದ್ದೆ.
ಏನು ತಿಂದ್ರಿ? ಜಾಮ್. ಚೆನ್ನಾಗಿತ್ತಾ?
ಚೆನ್ನಾಯಿತು.
ಚೆನ್ನಾಯ್ತಾ?
ಚೆನ್ನಾಯಿತು.
ಹ್ಞೂ,
ಅದೇ.
ಇದೇ ಜಾಮಾ?
ನೋಡ್ತೀನಿ.
ಹ್ಞೂ, ಬೇಡ, ಗ್ಲಾಸಿಂದ ಒಡೆದೋಗುತ್ತೆ.
ಇದಿರತ್ತಲ್ಲ, ಲೋಟದಲ್ಲಿ ಜ್ಯಾಮ್ ಇತ್ತಲ್ಲ, ಜ್ಯಾಮ್ ಕುದಿ.
ಹ್ಞೂ ಹ್ಞೂ ಹ್ಞೂ, ಒಡೆದೋಗುತ್ತೆ.
Jam.
ಹ್ಞೂ, ಜಾಮ್ ಆಮ್ಲ ಪ್ರಶಾನ.
I'm professional jam.
ಹ್ಞೂ, ಜಾಮ್.
ಸೊ ಯೂಶ್ವಲಿ ಇತ್ತೀಚೆಗೆ ನಮ್ಮ ಪಾಪು ನಾನು ಅಡುಗೆ ಮಾಡುವಾಗ ಅಥವಾ ಅಡುಗೆ ಮನೆಯಲ್ಲಿ ಏನಾದರೂ ಕೆಲಸ ಮಾಡುವಾಗ ಅವನು ಶೆಲ್ಫ್ ಮೇಲೆ ಕುತ್ಕೊಳ್ಳೋಕ್ಕೆ ಇಷ್ಟಪಡ್ತಾನೆ. ನಂಗೆ ನೆನಪಾಗುತ್ತೆ, ನಾವು ಚಿಕ್ಕ ವಯಸ್ಸಲ್ಲಿದ್ದಾಗ ನಮ್ಮಮ್ಮ ಹೇಳ್ತಾಯಿದ್ರು, ನಾವು ನಿಮ್ಮನ್ನು ಶೆಲ್ಫ್ ಮೇಲೆ ಕೂರಿಸ್ಕೊಂಡು ಅಡುಗೆ ಮಾಡುವಾಗ ಅದನ್ನ ಹೇಳ್ಕೊಡ್ತಾ ಇದ್ವಿ, ಇದನ್ನ ಹೇಳ್ಕೊಡ್ತಾ ಇದ್ವಿ ಅಂತ. ಸೊ ಇವಾಗ ಅದೆಲ್ಲ ನೆನಪಾಗುತ್ತೆ. ಸೊ ಇವನು ಕೂರಿಸ್ಕೊಂಡು ಇವನಿಗೆ ಮೆಂತೆ ಮುದ್ದೆ ಮಾಡಿಕೊಡ್ತಾ ಇದ್ದೆ. ಇವನ್ ಫೇವ್ರೇಟ್ ಅದು. ಸೊ ಕಹಿ ಇರುತ್ತೆ ಆ ಥರ ಎಲ್ಲ ಏನೂ ಇಲ್ಲ, ಇವನು ಆರಾಮಾಗಿ ತಿನ್ಕೊತಾನೆ ಮೆಂತೆ ಮುದ್ದೆ. ಸೊ ಹಾಗಾಗಿ ನಾನು ಮೆಂತೆ ಮುದ್ದೆನ ಮಾಡಿಕೊಡ್ತಾ ಇದ್ದೆ. ಹಾಗೆ ಅವನಿಗೆ ತೋರಿಸ್ತಾ ಇದ್ದೆ. ಸೊ ನಮ್ಮ ಪಾಪುಗೆ ಲಾಸ್ಟ್ ಟೈಮ್ ವ್ಯಾಕ್ಸಿನೇಷನ್ ಹಾಕ್ಸೋಕ್ಕೆ ಅಂತ ಹೋದಾಗ 2 ಇಯರ್ಸ್ಗೆ ಅವನಿಗೆ ಒಂದು ಇಮ್ಯುನಿಟಿ ಬೂಸ್ಟರ್ದು ಒಂದು ರೆಫರ್ ಮಾಡಿದರು, ಆಮ್ಲ ಪ್ರಶಾನ ಅಂತ. ಸೊ ಅದನ್ನು ಕೊಡ್ತಾ ಇದ್ದೆ. ಸೊ ಡೈಲಿ ಒಂದು ಸ್ಪೂನ್ ನಾನು ಅವನಿಗೆ ಕೊಡ್ತಾ ಇದ್ದೀನಿ. ಹಾಗೆ ಇವಾಗ ಮಾರ್ಕೆಟಲ್ಲೂ ಕೂಡ ಇಮ್ಯುನಿಟಿ ಬೂಸ್ಟರ್ ಅಂತ ಮಕ್ಕಳಿಗೆ ಯಾವ್ದ್ಯಾವುದೋ ಬಂದಿದೆ. ಸೊ ಪ್ಲೀಸ್ ನಾನು ಹೇಳೋದೇನು ಅಂತಂದರೆ, ನಿಮಗೆ ನಿಮ್ಮ ಪಿಡಿಯಾಟ್ರಿಷನ್ ಸಜೆಸ್ಟ್ ಮಾಡಿದ್ರೆ ಅಥವಾ ನಿಮಗೆ ಕೊಡಬೇಕು ನಿಮ್ಮ ಮಕ್ಕಳಿಗೆ ಅಂತ ಅನ್ಸಿದ್ರೆ ನೀವೇ ಒಂದು ಮಾತು ಕೇಳಿ ಅವ್ರ ಕಡೆಯಿಂದ ಸಜೆಷನ್ ತೊಗೊಂಡು ಅದಾದ ನಂತರ ಏನೇ ಆದರೂ ಪರ್ಚೇಸ್ ಮಾಡಿ ಉಪಯೋಗಿಸಿ. ಸೊ ಆನ್ಲೈನಲ್ಲಿ ಜಸ್ಟ್ ನೀವು ಇನ್ಸ್ಟಾಗ್ರಾಮಲ್ಲಿ ಯೂಟ್ಯೂಬಲ್ಲಿ ಬರ್ತಾ ಇದೆ ಅಂತ ಹೇಳ್ಬಿಟ್ಟು ಟ್ರೈ ಮಾಡೋಣ ಅಂತ ತರಿಸಿ ಮಾತ್ರ ಉಪಯೋಗಿಸ್ಬೇಡಿ. ಹಾಗೆ ಇವತ್ತು ನಾವು ಸಡನ್ ಟ್ರಿಪ್ ಕೂಡ ಪ್ಲ್ಯಾನ್ ಮಾಡಿದ್ವಿ. ಜಸ್ಟ್ ಮಧ್ಯಾಹ್ನ ಅಂದ್ಕೊಂಡ್ವಿ, ಸಂಜೆ ಪ್ಯಾಕ್ ಮಾಡಿಕೊಂಡು ಹೊರಟ್ವಿ.
ಹಸ್ತಕ್ಕೆ ರೇಖೆಯ ಹಾಗಿರುವೆ, ಚಂದ ಚಂದದ ಸೇವಂತಿಯ ಅಂದಕ್ಕೆ ಕಾವಲು ನಾನಿರುವೆ. ಸೇವಂತಿಯೇ ಸೇವಂತಿಯೇ ನನ್ನ ಸೇವೆಯಲ್ಲಿ ಗಮ್ಮಂತಿಯೇ.
ನಾನು, ಪಾಪು, ಹಸ್ಬೆಂಡ್ ಎಲ್ಲ ಸಿಕ್ಕಾಪಟ್ಟೆ ಎಕ್ಸೈಟ್ ಆಗಿದ್ವಿ. ಸೊ ಈ ಟ್ರಿಪ್ಗೆ ಯಾಕೆ ಅಂತಂದರೆ ತುಂಬ ದಿನದಿಂದ ಅಂದ್ಕೊಳ್ತಾ ಇದ್ವಿ. ಸೊ ಒಂದು ಮಚ್ ನೀಡೆಡ್ ಬ್ರೇಕ್ ಅನ್ನೋದು ಬೇಕು, ಎಸ್ಪೆಷಲಿ ಸ್ವಲ್ಪ ಚೆನ್ನಾಗಿರಬೇಕು. ಒಂದು 2 to 3 days ಈ ವರ್ಕ್ ಲೈಫಿಂದ ಸ್ವಲ್ಪ ಆರಾಮಾಗಿ ಹೋಗಿ ಟೈಮ್ ಸ್ಪೆಂಡ್ ಮಾಡಿ ಬರೋಣ ಅಂತ ಹೇಳ್ಬಿಟ್ಟು. ಸೊ ಹಾಗಾಗಿ ಈ ಸಡನ್ ಪ್ಲ್ಯಾನ್ ಹೇಳ್ತಾರಲ್ವಾ, ಸಡನ್ ಪ್ಲ್ಯಾನ್ ಯಾವಾಗಲೂ ವರ್ಕ್ ಆಗುತ್ತೆ ಅಂತ. ಪ್ರೀ ಪ್ಲ್ಯಾನ್ಸ್ ಯಾವತ್ತಿದ್ರೂ ಲಾಸ್ಟ್ ಮಿನಿಟಲ್ಲಿ ಕ್ಯಾನ್ಸಲ್ ಆಗುತ್ತೆ ಅಂತ. ಸೊ ಅದೇ ಥರನೇ ನಮ್ಮ ಸಡನ್ ಪ್ಲ್ಯಾನ್ ವರ್ಕ್ ಆಯಿತು. ನಾವು ಕೂಡ ಲಗೇಜ್ ಎಲ್ಲ ಪಟ್ ಪಟ್ ಅನ್ನಂಗೆ ಪ್ಯಾಕ್ ಮಾಡಿಕೊಂಡು ಸಂಜೆ ಕಡೆಯಿಂದ ಹೊರಟ್ವಿ. ಸೊ ಹೊರಟೋರು ಫಸ್ಟು ಹೋಗಿದ್ದು ಎಲ್ಲಿಗೆ ಅಂತಂದರೆ ಎಲ್ಲರ ಪ್ರೀತಿಯ ಶಿವ ಇರೋವಂಥ ಜಾಗ ಧರ್ಮಸ್ಥಳಕ್ಕೆ. ಸೊ ನಾವು ಫಸ್ಟು ಅಲ್ಲಿಗೆ ಹೋಗಿ ಅಲ್ಲಿಗೆ ವಿಸಿಟ್ ಮಾಡಿ ನಂತರ ನೆಕ್ಸ್ಟ್ ಪ್ಲ್ಯಾನ್ನ ಕಂಟಿನ್ಯೂ ಮಾಡೋಣ ಅಂತ. ಹಾಗೆ ನಾವು ಎಲ್ಲಿಗೆ ಹೋಗಬೇಕು ಅನ್ನೋದನ್ನು ಕೂಡ ಡಿಸೈಡ್ ಮಾಡಿರಲಿಲ್ಲ. ಫಸ್ಟ್ ಡೆಸ್ಟಿನೇಷನ್ ಮಾತ್ರ ಧರ್ಮಸ್ಥಳ ಅನ್ನೋದನ್ನ ಡಿಸೈಡ್ ಮಾಡಿದ್ವಿ. ಸಿಕ್ಕಾಪಟ್ಟೆ ಮಜವಾಗಿತ್ತು, ತುಂಬ ಚೆನ್ನಾಗಿತ್ತು, ಅನ್ಪ್ಲ್ಯಾನ್ಡು ಸಕ್ಕತ್ತಾಗಿತ್ತು. ಸೊ ಧರ್ಮಸ್ಥಳ ಕೂಡ ನಾವು ಅರೌಂಡ್ 1 o'clock ಹಂಗೆ ರೀಚ್ ಆದ್ವಿ ಅಂತ ಅನಿಸುತ್ತೆ. ಹಾಗೆ ನಾವು ಹೋಗಿರೋ ಟೈಮಲ್ಲಿ ತುಂಬ ರಶ್ ಇರಲಿಲ್ಲ. ಸೊ ಹಾಗಾಗಿ ನಾವು ಡೈರೆಕ್ಟ್ ಧರ್ಮಸ್ಥಳ ರೂಮ್ಸ್ ಏನಿರುತ್ತಲ್ವ, ಸೊ ಅಲ್ಲಿಗೆ ಹೋಗಿ ಚೆಕ್ ಮಾಡಿದ್ವಿ. ಫಸ್ಟ್ ಸಹ್ಯಾದ್ರಿಲಿ, ಬಟ್ ಅಲ್ಲಿ ವಿತ್ ಬ್ಲಾಂಕೆಟ್ ವಿತೌಟ್ ಬ್ಲಾಂಕೆಟ್ ಅನ್ನೋ ಕಾನ್ಸೆಪ್ಟನ್ನ ಬೇರೆ ಮಾಡಿದ್ದಾರೆ. ಸೊ ಹಾಗಾಗಿ ಈಗ ಚಳಿಗಾಲದಲ್ಲಿ ಬ್ಲಾಂಕೆಟ್ ಇಲ್ಲದೆ ಮಲ್ಕೋಕ್ಕಾಗಲ್ಲ. ಸೊ ಹಾಗಾಗಿ ಪಾಪು ಬೇರೆ ಇದನ್ನಲ್ವಾ, ಹಾಗಾಗಿ ಅದ್ರ ಆಪೋಸಿಟ್ ಇರೋವಂಥ ಮತ್ತು ಅವ್ರದ್ದೇ ರೂಮ್ಸ್ ಇರೋವಂಥ ಇದಕ್ಕೆ ಹೋಗ್ಬಿಟ್ಟು ನಾವು ಸ್ಟೇ ಮಾಡಿದ್ವಿ. ರೂಮ್ಸ್ ಮಾತ್ರ ಸಕ್ಕತ್ತಾಗಿತ್ತು. ಲಿಟ್ರಲಿ ನಾವು ಹೊರ್ಗಡೆ ಹೋಗಿ ಲಾಡ್ಜಸ್ಸು ಆ ಥರ ಎಲ್ಲ ಮಾಡಿಕೊಂಡ್ರು ಕೂಡ ಇಷ್ಟು ಫೆಸಿಲಿಟಿ ಇರಲ್ಲ. ಫಸ್ಟ್ ಟೈಮ್ ಅಲ್ಲ, ನಾವು ತುಂಬ ಸರಿ ಬಂದಿದ್ದೀವಿ. ಸೊ ತುಂಬ ಸರಿ ನಾವು 99.9% ನಾವು ರೂಮ್ಸ್ ಎಲ್ಲ ಬುಕ್ ಮಾಡ್ಕೊಳ್ಳೋದು ಧರ್ಮಸ್ಥಳದವ್ರದ್ದು ರೂಮ್ಸನ್ನೇ. ತುಂಬ ಚೆನ್ನಾಗಿರುತ್ತೆ, ತುಂಬ ಹೈಜೀನ್ ಇರುತ್ತೆ, ಕ್ಲೀನಾಗಿರುತ್ತೆ. ಹಾಗೆ ನಿಮಗೆ ಅಲ್ಲಿ ರೆಸ್ಪಾನ್ಸು ಕೂಡ ಅಷ್ಟೇ ಚೆನ್ನಾಗಿರುತ್ತೆ. ಸೊ ನನಗೆ ಪರ್ಸ್ನಲಿ ಹಂಗೆ ಫೀಲ್ ಆಗಿರೋದು. ಸೊ ಅದಾದ ನಂತರ ಬೆಳಗ್ಗೆ ನಾವು ಬೇಗ ಎದ್ದು ಫ್ರೆಶ್ ಅಪ್ ಆಗಿ ಸೊ ಸ್ನಾನ ಎಲ್ಲ ಮಾಡಿಕೊಂಡು ಅಲ್ಲಿಂದ ಮತ್ತೆ ಹೊರಟ್ವಿ, ಹೋಗಿ ದರ್ಶನ ಮಾಡೋಣ ಅಂತ ಹೇಳಿ. ಹಾಗೆ ನಾನಿವತ್ತು ನಮ್ಮ ಪೇಜ್ದೆ semi Mysore silk small border ಸ್ಯಾರಿನ ಉಟ್ಕೊಂಡಿದ್ದೆ. ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ನಮ್ಮ ಪೇಜ್ ಲಿಂಕ್ ಹಾಗೆ ಕಾಂಟ್ಯಾಕ್ಟ್ ಡೀಟೇಲ್ಸ್ನ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ನಿಮ್ಗೆ ಏನಾದರೂ ಇಂಟ್ರೆಸ್ಟ್ ಇತ್ತು ಅಂತಂದರೆ ನೀವು ಬೈ ಮಾಡ್ಬೋದು. ಹೇಳಿದ್ನಲ್ವ, ಸೊ ನಾವು ಬಂದಾಗ ಜಾಸ್ತಿ ರಶ್ ಇರಲಿಲ್ಲ. ಹಾಗೆ ಅದರಲ್ಲೂ ನಾವು ಸ್ವಲ್ಪ ಬೆಳಗ್ಗೆ ಹೊರಟು ದರ್ಶನ ಮಾಡಬೇಕು ಅಂತ ಅಂದ್ಕೊಂಡಾಗ ಕಡಿಮೆನೇ ರಶ್ ಇತ್ತು. ಹಾಗಾಗಿ ಹೋಗಿ ನಾವು ಬೇಗ ಬೇಗ ದರ್ಶನ ಮಾಡಿಕೊಂಡು ಬಂದ್ವಿ. ಅದರಲ್ಲೂ ನಮ್ಮ ಜೊತೆ ಅಜ್ಜಿ ಬಂದಿದ್ರಿಂದ ಸೊ ಏಜ್ ಆಗಿರೋರಿಗೆ ಅಥವಾ ಹುಷಾರಿಲ್ಲದೆ ಇರೋರಿಗೆ ಅವ್ರಿಗೆ ಡೈರೆಕ್ಟ್ ಎಂಟ್ರಿ ಅದು ಕೂಡ ಒಂಥರ ಎಸ್ಕಲೇಟರ್ ಥರ ಮಾಡಿದ್ದಾರೆ. So single person sitting escalator ಥರ ತುಂಬಾ ಚೆನ್ನಾಗಿದೆ ಫೆಸಿಲಿಟೀಸ್. ಎಸ್ಪೆಷಲಿ ನಂಗೆ ಧರ್ಮಸ್ಥಳದಲ್ಲಿ ಇಷ್ಟ ಆಗುವಂಥದ್ದು ಅಂತಂದರೆ ಈ ಫೆಸಿಲಿಟೀಸ್ ಸಿಕ್ಕಾಪಟ್ಟೆ ಸೂಪರಾಗಿರುತ್ತೆ. ಹಾಗೆ ನಂಗೆ ಪರ್ಸ್ನಲಿ ಧರ್ಮಸ್ಥಳ ಅಂದರೆ ಅದೊಂಥರ ಎಮೋಷನ್ ಅಂತ ಹೇಳ್ಬೋದು. Because ನಾವು ಚಿಕ್ಕ ವಯಸ್ಸಿಂದ ನಾವು ಇಲ್ಲಿ ಪ್ರತಿ ವರ್ಷದಲ್ಲಿ ಒಂದು ಸರಿ ಎರಡು ಸರಿ ಬಂದು ಹೋಗ್ತಾ ಇರೋದ್ರಿಂದ. ಹಾಗೆ ನಾನು ಇವಾಗ ನಿಮಗೆ ರೂಮ್ ಟೂರ್ ಕೂಡ ಮಾಡಿ ತೋರಿಸ್ತಾ ಇದ್ದೀನಿ ನೋಡಿ, ಇಲ್ಲಿ ಎಷ್ಟು ಚೆನ್ನಾಗಿದೆ ಅಂತ. ಒಂದು ಡಬಲ್ ಬೆಡ್, ಒಂದು ಸಿಂಗಲ್ ಬೆಡ್ ಕೊಟ್ಟಿರ್ತಾರೆ. ಹಾಗೆ ವಿತ್ ಅಟ್ಯಾಚ್ ಬಾತ್ರೂಮ್ ಇರುತ್ತೆ, ವಿತ್ ಡ್ರೆಸ್ಸಿಂಗ್ ಟೇಬಲ್ ನಿಮಗೆ ನಿಮ್ಮ ಲಗೇಜ್ನೆಲ್ಲ ಇಟ್ಕೊಳ್ಳೋಕ್ಕೆ ಅಂತ ಹೇಳ್ಬಿಟ್ಟು ಕಬೋರ್ಡ್ಸ್, ಹಾಗೆ ಮಲ್ಕೊಳ್ಳೋ ಹಿಂದ್ಗಡೆ ವಾಲ್ಪೇಪರ್, ಹಾಗೆ ಮಂಜುನಾಥ ಸ್ವಾಮಿ ಫೋಟೋ. ಸೊ ಯಾವುದೇ ರೂಮ್ಸಲ್ಲಿ ಹೋದ್ರೂ ಮಂಜುನಾಥ ಸ್ವಾಮಿ ಫೋಟೋ ಇರುತ್ತೆ. ಸೊ ಹಾಗೆ ನಿಮಗೆ ಬೆಡ್ಡು ಅದೆಲ್ಲ ಕೂಡ ತುಂಬಾ ಹೈಜೀನ್ ಆಗಿರುತ್ತೆ. ಸೊ ನಾವು ಆಲ್ರೆಡಿ ಚೆಕ್ಔಟ್ ಮಾಡೋ ಟೈಮ್ಗೆ ನಾನು ಹೋಮ್ ಟೂರ್ ಮಾಡ್ಕೊಂಡಿದ್ದೆ. ಸೊ ಮಂಜುನಾಥ ಸ್ವಾಮಿ ಫೋಟೋ ಕೂಡ ನೋಡೋಕ್ಕೆ ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ. ಸೊ ಹಾಗೆ ಆ ವಾಶ್ರೂಮ್ ಫೆಸಿಲಿಟಿ ಕೂಡ ತುಂಬಾ ಚೆನ್ನಾಗಿದೆ, ಹೈಜೀನ್ ಆಗಿದೆ. ಹಾಗೆ ನಿಮಗೆ ಹಾಟ್ ವಾಟರ್ 24 ಅವರ್ಸ್ ಬರುತ್ತೆ ಈ ರೂಮ್ಸಲ್ಲೆಲ್ಲ. ಸೊ ತುಂಬ ಅಂದರೆ ತುಂಬಾ ಚೆನ್ನಾಗಿದೆ. ಸೊ ಬಟ್ ಏನು ಅಂದರೆ ನಾವು ಅವ್ರು ಕೊಟ್ಟಿರೋವಂಥ ಕ್ಲೀನ್ಲಿನೆಸ್ನ ಹಾಗೆ ಅವ್ರು ಇಟ್ಕೊಂಡಿರೋ ಹಾಗೆ ನಾವು ಅದೇ ಥರ ಇಟ್ಬಿಟ್ಟು ಹೋಗಬೇಕು. ನಾವು ಗಲೀಜು ಮಾಡಿ ಹೋಗೋದು ಅಥವಾ ಅಲ್ಲಿರೋದೇನೋ ಎತ್ಕೊಂಡು ಹೋಗೋದು ಅದೆಲ್ಲ ಮಾಡಬಾರ್ದು. ಸೊ ಹೆಂಗಿರುತ್ತೋ ನಾವು ಹಾಗೆ ನಾವು ಕ್ಲೀನಾಗಿ ಇಟ್ಕೊಂಡು ಕ್ಲೀನಾಗಿ ಅದೇ ಥರನೇ ನಾವು ಕೀ ಕೊಟ್ಬಿಟ್ಟು ಹೋದರೆ ನೆಕ್ಸ್ಟ್ ಬರೋರ್ಗೂ ಯೂಸ್ ಆಗುತ್ತೆ. ಸೊ ಖುಷಿ ಆಗುತ್ತೆ. ಸೊ ಇದಾದ ನಂತರ ನಾವು ಕೂಡ ಚೆಕ್ಔಟ್ ಮಾಡಿ ನೆಕ್ಸ್ಟ್ ಪ್ಲೇಸ್ಗೆ ಹೋಗಬೇಕಿತ್ತು. ಸೊ ಹಾಗಾಗಿ ಚೆಕ್ಔಟ್ ಮಾಡ್ಕೊಂಡು ಹೋಗ್ತಿದ್ವಿ. ಲಗೇಜೆಲ್ಲ ಎತ್ಕೊಂಡು ಹೋಗುವಾಗ ನಮ್ಮ ಪಾಪು ನಾನು ಎತ್ಕೊತೀನಿ ಅಂತ ಹೇಳಿಬಿಟ್ಟು ಒಂದು ಪುಟ್ಟು ಬ್ಯಾಗ್ನ ಅವನು ಕೂಡ ಹಾಕ್ಕೊಂಡು ಬರ್ತಾ ಇದ್ದ. ಹಾಗೆ ಬರ್ತಾ ನೇತ್ರಾವತಿ ನದಿಗೆ ಹೋಗ್ಬಿಟ್ಟು ಅಲ್ಲಿ ಒಂದು ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿ ಹೋಗೋಣ ಅಂತ ಹೇಳಿ ಬಂದ್ವಿ. ನೀರು ತುಂಬ ಜಾಸ್ತಿ ಏನಿಲ್ಲ, ಬಟ್ ಮೀಡಿಯಮ್ ಆಗಿದೆ. ಫಿಶಸ್ ಸಿಕ್ಕಾಪಟ್ಟೆ ಫಿಶಸ್ ಇದೆ. ನಮ್ಮ ಪಾಪುಗಂತೂ ಸಿಕ್ಕಾಪಟ್ಟೆ ಖುಷಿ ಆಯಿತು ಅಲ್ಲಿರೋ ಮೀನುಗಳು ಅದೆಲ್ಲ ನೋಡಿ. ಅದರಲ್ಲೂ ನಾವು ಸ್ಟೆಪ್ ಮೇಲೆ ನಿಂತ್ಕೊಂಡ್ರೆ ಆ ಮೀನುಗಳೆಲ್ಲ ಬಂದು ಆ ಡೆಡ್ ಸ್ಕಿನ್ನ ತಿಂದು ಹೋಗುತ್ತೆ, ಫುಲ್ ಕಾಲ್ಗೆಲ್ಲ ಮುತ್ಕೊಂಡ್ಬಿಡುತ್ತೆ. ಸೊ ಅದು ಕಾಲ್ಗೆಲ್ಲ ಮುತ್ಕೊಂಡಾಗ ನಮ್ಗೊಂಥರ ಕಚ್ಕುಳಿ ಕೊಟ್ಟಿರೋ ಫೀಲ್ ಆಗುತ್ತೆ. ತುಂಬ ಅಂದರೆ ತುಂಬಾ ಚೆನ್ನಾಗಿತ್ತು ಎಕ್ಸ್ಪೀರಿಯೆನ್ಸು. ಸೊ ನಾನು ನಿಮಗೆ ತೋರಿಸ್ತೀನಿ ನೋಡಿ. ಸೊ ಹಾಗೆ ನಿಂತ್ಕೊಂಡಿದ್ರೆ ಕಾಲ್ಗೆಲ್ಲ ಹೆಂಗೆ ಮುತ್ಕೊಳ್ಳುತ್ತೆ ನೋಡಿ, ಕಂಪ್ಲೀಟ್ ಒಂದು ಸ್ವಲ್ಪನೂ ಸ್ಪೇಸ್ ಇಲ್ಲದೆ ಇರೋ ಥರ ಕಂಪ್ಲೀಟ್ ಕಾಲ್ಗೆಲ್ಲ ಮುತ್ಕೊಂಡ್ಬಿಡುತ್ತೆ. ಹಾಗೆ ಅದು ಕಚ್ಚುವಾಗ ತುಂಬ ಅಂದರೆ ತುಂಬಾ ಕಚ್ಕುಳಿ ಆಗುತ್ತೆ. ನಮ್ಮ ಪಾಪುನು ನಮ್ಮ ಜೊತೆ ಸ್ಟೆಪ್ ಮೇಲೆ ನಿಂತಿದ್ದ. ಒಂದು ಫಿಶ್ ಯಾವುದೋ ಅವ್ನ ಕಾಲ ಹತ್ರ ಹೋಗ್ಬಿಟ್ಟು ಕಚ್ಚಿದ ತಕ್ಷಣ ಅವನು ಎದ್ರುಕೊಂಬಿಟ್ಟು. ಸೊ ಇದಾಗಿತ್ತು ಇವತ್ತಿನ ಪುಟ್ಟು ವ್ಲಾಗ್. ಈ ವ್ಲಾಗ್ ನಿಮಗೆ ಇಷ್ಟ ಆಯಿತು ಅಂದರೆ ಪ್ಲೀಸ್ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಮೆಂಬರ್ಸ್ಗೆಲ್ಲ ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ನಾವು ನೆಕ್ಸ್ಟ್ ಎಲ್ಲಿಗೆಲ್ಲ ಹೋಗಿದ್ವಿ ಅಂತ ನಾನು ನೆಕ್ಸ್ಟ್ ವ್ಲಾಗಲ್ಲಿ ಅಪ್ಡೇಟ್ ಮಾಡ್ತೀನಿ. Thank you.